ಏನೇ ಏ ಇವಳೆ ಇವಳೆ ಏನು ಮಾಡ್ತಿದ್ದೀಯ? ಏ ಬಾರೇ ಇಲ್ಲಿ. ಹ್ಞೂ ಯಾಕ ನಮ್ಮ ಅಪ್ಪ ಕೂಕಡ್ತಿದ್ದಾರೆ? ಹಾಂ, ಕೋಪದಲ್ಲಿ ಏನಾದರೂ ಇದಾರ ಏನೋ? ನನಗೆ ಯಾಕ ಭಯ ಆಗ್ತೈತೆ. ಆ, ಏನಪ್ಪ ಮಾಡ್ದಿವಾಗ? ಯಪ್ಪ, ಹ್ಞೂ ಯಾಕಪ್ಪ ಅಮ್ಮ ಕೂಕಂತಿದೀಯ? ಅಮ್ಮ ಇಲ್ಲ ಎಲ್ಲ ಆ, ಪ ಗೌರಜಿಮ್ಮಂತವ ಎಲ್ಲ ಹೋಗಿ ಬರ್ತೀರಂತ ಹೋಯ್ತು ಕಣಪ್ಪ. ಹ್ಞೂ ಯಾಕಪ್ಪ? ಇವನೊಬ್ಬ ಇವನು ಯಾಕಲ್ಲ ಪಾಪ ಹಿಂಗೆ ಎದ್ರ ಕಟ್ತಿದ್ಯಾ? ನಾನೇನೆಲ್ಲ ಮಾಡಿದೆ ನಿನಗೆ? ಥೋ, ಇವನು ಮನ್ಕಾಯ್ ಹೋಗ ಹೋಗತ್ಲಾಗಿ ಇವನು ಎದ್ರ ಕಟ್ ಬೆಚ್ಚ ಬಿದ್ದಾನಲ್ಲಪ್ಪ ಇವನು. ಅಲ್ಕಳ್ಳ, ಇದ್ಯಾಕಲ್ಲ ಭಯ ಪಡ್ತಿದ್ಯಾ? ಏನಾರ ತಪ್ಪು ಮಾಡಿದ್ಯಾ ಏನೋ? ಆ ನಾನು ನಿಮ್ಮ ಅಮ್ಮನ್ ಕರೆದ್ರೆ ನೀನ್ ನೋಡಿದ್ರೆ ನೀನು ಈ ಪಾಟಿ ಭಯ ಬೀಳ್ತಿದ್ಯಲ್ಲ. ಆ ಯಾಕಲ್ಲ ಪಾಪ, ಯಾಕೇನು ಏನಾಯ್ತಲ್ಲ? ಏನಾರ ತೊಂದ್ರೆಗಿದ್ರೆ ಏನಾರ ಆಗೈತೇನೋ? ಏನಾರ ತಪ್ಪು ಕಿಪ್ ಏನಾರ ಮಾಡ್ಕೊಂಬಂದ್ಯಾ? ಏನು ಹೇಳು ಕರೆಕ್ಟಾಗಿ. ಏನಪ್ಪ ಮಾಡೋದಿವಾಗ? ನಮ್ಮ ಅಪ್ಪ ಹಿಂಗೇನಾರ ಗೊತ್ತಾಯ್ತಾ? ಹಾಂ, ಏನಾರ ಡೌಟ್ ಗಿೌಟ್ ಏನಾರ ಬಂದಾಯ್ತಾ? ಹಿಂಗೆ ಹೇಳ್ತಿದ್ದಾರೆ. ಹಾಂ, ನಾನು ತೋಟದಲ್ಲಿ ತೆಂಗಿನಕಾಯಿ ಕಿತ್ಕೊಂಡ್ಬಿಟ್ಟು ಖರ್ಚಿಗೆ ದುಡ್ಡಿಲ್ಲ ಅಂತ ಮಾರು ಬಂದಿರೋದೇನಾರು ಗೊತ್ತಾಯ್ತಾ ಏನು? ಹ್ಞೂ ಏನು ಮಾಡೋದು? ಈ ಇಲ್ಲಿ ಕಣಪ್ಪ, ನಾನು ನಾನು ಯಾಕಪ್ಪ ಏನು ತಪ್ಪು ಮಾಡಿಲ್ಲ ಕಣಪ್ಪ ನಾನು. ಹ್ಞೂ ನಾನೇನು ತಪ್ಪು ಮಾಡಕ್ಕೆ ಹೋಗೋಣ? ನಾನು ಏನು ತಪ್ಪು ಮಾಡಿಲ್ಲ ಕಣಪ್ಪ. ಏಯ್ ದಿಟ ಹೇಳು, ನನಗೆ ಯಾಕ ನನ್ನ ಮಗನೇ ನಿನ್ನ ಮೇಲೆ ಯಾಕ ನನಗೆ ಅನುಮಾನ ಬರ್ತಾ ಇತ್ಕಳ್ಳ? ಕರೆಕ್ಟಾಗಿ ಹೇಳು, ಏನು ತಪ್ಪು ಮಾಡಿದ್ಯಾ? ಆ ಇಲ್ ಕಣಪ್ಪ, ಏನಿಲ್ಲ ಕಣಪ್ಪ, ನೀನು ಕೂಕಣ್ತಿದ್ದಲ್ಲ, ಹ್ಮ್, ಭಯ ಬಿದ್ಬಿಟ್ಟು ಯಾಕ ಕೋಪದಲ್ಲಿ ಏನಾದ್ರು ಇದೆಯೇನು ಅಂದ್ಕೊಂಡು ಹಿಂಗೆ ಭಯ ಬಿದ್ದು ಹಿಂಗೆ ಹೆದರಿಕೆ ಆಯ್ತು ಕಣಪ್ಪ ಆಟಿಯ. ಅದು ಬಿಟ್ರೆ ಇನ್ನೇನಿಲ್ಲ ಕಣಪ್ಪ. ಹ್ಞೂ ಅಮ್ಮಯ್ಯ ಹ್ಞೂ ಇಲ್ಲ ಎಲ್ಲ ಹೂವಾಗೈತೆ, ಆಮೇಕಿಂದ ಹೇಳ್ತೀನಿ ಕಣ್ ಹೇಳು. ಏನಾರ ಹೇಳ್ಬೇಕಿತ್ತೇನಪ್ಪ ಅಮ್ಮಂಗೆ? ಹ್ಞೂ ಅದು ಸರಿ ಕಣಪ್ಪ, ನೀನು ಇಷ್ಟೊತ್ತಿಗೆ ತೋಟದ ಹತ್ರ ಹೋಗ್ತಿದ್ದೆ ಅಲ್ಲೇ, ಒತ್ತಾಗೈತೆ, ನೀನು ಯಾಕೆ ಇನ್ನು ತೋಟದ ಹತ್ರ ಹೋಗಿಲ್ಲ ಏನಿಲ್ಲ? ಏಯ್, ನನಗೇನು ತೋಟದ ಹತ್ರ ಹೋಗೋದು ನೀನೇನು ಹೇಳೋದೇನು ಬೇಕಾಗಿಲ್ಲ, ನನಗೆ ಗೊತ್ತೈತೆ ಯಾವಾಗ ಹೋಗ್ಬೇಕು ಯಾವಾಗ ಬಿಡಬೇಕು ಅಂತ. ಹಾಂ, ನೀನ್ ಕೆಲಸ ನೀನು ನೋಡು. ಅಲ್ಕಳ್ಳ, ನಿನ್ನೆ ತೋಟದ ಹತ್ರ ಎಲ್ಲ ತೆಂಗಿನಕಾಯಿ ಕೀಳ್ಸಿತ್ತಾನೆ, ಅದೆಷ್ಟು ಜನ ಆಳು ಬಂದಿದ್ರು? ಎಷ್ಟು ತೆಂಗಿನಕಾಯಿ ಎಲ್ಲ ಕೀಳ್ಸಿದ್ದೀರಾ? ಎಷ್ಟು ತೆಂಗಿನಕಾಯಿ ತೋಟದ ಮನೇಲೆಲ್ಲ ಹಾಕಿದ್ದೀರಾ? ಅವೆಲ್ಲ ನನಗೆ ಲೆಕ್ಕನೇ ಕೊಡ್ಲಿಲ್ವಲ್ಲ ನೀನು? ಹಾಂ, ಅದೇನು ಲೆಕ್ಕ ಗಿಕ್ಕ ಏನು ಇಲ್ವಾ ಅದಕ್ಕೆ? ಈ ಇಲ್ಲ ಕಣಪ್ಪ, ಹ್ಞೂ ಎಲ್ಲ ಬರ್ಕೊಂಡಿದ್ದೀನಿ ಕಣಪ್ಪ, ಎಲ್ಲ ಬರ್ಕೊಂಬಿಟ್ಟು ಹ್ಞೂ ಲೆಕ್ಕ ಇಟ್ಕೊಂಡಿದ್ದೀನಿ ಕಣಪ್ಪ. ಹ್ಞೂ ನೀವು ಪುರ್ಸೊತ್ತಾಗಿರಿಲ್ವಲ್ಲ, ನಿನ್ನೆ ಸಾಯಂಕಾಲದ ಕಡೆಯಿಂದ ಬೇರೆ ಬ- ಒತ್ತಾಗೋಯ್ತು, ಎಲ್ಲ ರೆಡಿ ಮಾಡಿ ಕೆಲಸ ಎಲ್ಲ ಮಾಡಿಸಿ ಆ ಕೆಲಸವ್ರಿಗೆಲ್ಲ ಕಳಿಸಿ ಇಲ್ಲಿ ಮನೆ ಹತ್ರ ಬರೋ ಅಷ್ಟರಲ್ಲಿ ಒಂದು ರೇಟು ಒತ್ತಾಯ್ತು ಕಣಪ್ಪ. ಹ್ಞೂ ಅದಕ್ಕೋಸ್ಕರ ಒಂದು ಸ್ವಲ್ಪ ನನಗೆ ಪುರ್ಸೊತ್ತಾಗ್ಲಿಲ್ಲ ಕಣಪ್ಪ. ನಿನಗೆ ಬೆಳಿಗ್ಗೆ ಹೇಳೋಣಂತ ಅಂದ್ಕೊಂಡೆ, ಅಷ್ಟ್ರಲ್ಲಿ ನೀನು ಬೇರೆ ಈಗ ತೋಟದ ಹತ್ರ ಬೇರೆ ಹೋಗ್ಬೇಕಿತ್ತಲ್ಲ, ಅದಕ್ಕೆ ಸುಮ್ಮನಾಗ್ಬಿಟ್ಟೆ ಕಣಪ್ಪ. ಹ್ಞೂ ಈಗ ನಿನಗೆ ತೋಟದ ಹತ್ರ ಹೋಗೋದಕ್ಕೆ ಒತ್ತಾಗೈತೆ ಕಣಪ್ಪ, ನೀನು ತೋಟದ ಹತ್ರ ಹೋಗ್ಬಾ. ಹ್ಞೂ ನಾನು ಆಮೇಕಿಂದ ಹೇಳ್ತೀನಿ ಕಣಪ್ಪ. ಹ್ಞೂ ನನಗೆ ಯಾಕ ಈ ನನ್ನ ಮಗನ ಮೇಲೆ ಯಾಕ ಅನುಮಾನ ಬರ್ತೈತಲ್ಲ? ಆ ಇದ್ದಿದ್ಕೆ ಇದ್ದದ್ಕೆಲೇನೆ ಸಡನ್ ಆಗಿ ಯಾಕ ಭಯ ಬೀಳ್ತಿದ್ದಾನೆ ಇವನು? ಆ?
ತಬ್ಬಿಬ್ಬಾಗಿ ಮಾತಾಡ್ತಿದ್ದಾನೆ, ಲೆಕ್ಕ ಕೇಳಿದ್ರೆ ಆಮೇಕಿಂದ ಹೇಳ್ತೀನಿ ಕಣಪ್ಪ ಅಂತ ಹೇಳ್ತಿದ್ದಾನೆ. ಸಲ ಸಲ ಎಲ್ಲಕ್ಕಿಂತ ಮುಂಚೆನೇ ಇಷ್ಟು ಕಾಯಿ ಉದುರುದು ಕಣಪ್ಪ, ಇಷ್ಟು ಕೆಲಸದವ್ರು ಬಂದಿದ್ರು, ಇಷ್ಟು ದುಡ್ಡು ಕೊಟ್ಟೆ ಕಣಪ್ಪ, ಇಷ್ಟು ಲೆಕ್ಕ ಐತೆ, ಇಷ್ಟು ಉಳಿದಿದಾವ್ ಕಣಪ್ಪ ಅಂತ ಹೇಳ್ಬಿಡ್ತಿದ್ದ. ಹ್ಞೂ, ಒಂದು ತೆಂಗಿನಕಾಯಿ ಕೇಳಿಸ್ಲಿ, ಒಂದು ಎಳ್ನೀರು ಕೇಳಿಸ್ಲಿ, ಅಡಿಕೆ ಕೀಳಿಸ್ಲಿ, ಎಲ್ಲದಕ್ಕೂ ಕರೆಕ್ಟಾಗಿ ಲೆಕ್ಕ ಕೊಟ್ಬಿಡೋನು. ಇವತ್ತು ನೋಡಿದ್ರೆ ಇದು ಯಾಕೆ ಈ ನನ್ನ ಮಗ ಯಾಕೆ ತಬ್ಬಿಬ್ಬಾಗ್ತಿದ್ದಾನೆ, ಭಯ ಬೀಳ್ತಿದ್ದಾನೆ, ಯೋಚನೆ ಮಾಡ್ತಿದ್ದಾನೆ, ಹ್ಞೂ ಯಾಕ ಒಂಥರ ತೊದ್ಲು ಮಾತಲ್ಲಿ ಮಾತಾಡ್ತಿದ್ದಾನೆ, ನನಗೆ ಯಾಕೆ ಅನುಮಾನ ಬರ್ತೈತಲ್ಲ, ಏನಾರ ತಪ್ಪು ಗಿಪ್ ಮಾಡ್ಯಾನ ಈ ನನ್ನ ಮಗ ಇವನು, ದುಡ್ಡು ಗಿಡ್ಡು ಏನಾರ ಒಡ್ಕಂಡ್ಯಾನ? ಹಾಂ, ಅಲ್ಲ ಕೇಳಿದ್ರೆ ನಾನೇ ಕೊಡ್ತೀನಿ. ಹ್ಞೂ, ಭಯ ನನ್ನ ಮಗಂಗೆ, ಏನು ಮಾಡ್ತೀರಾ ನೋಡೋಣ ನೋಡೋಣ, ನನಗೆ ಸಿಗ್ತಾನೆ ಇವನು, ಎಲ್ಲೋಗ್ತಾನೆ ಹೇಳು, ನನ್ನ ಮಗ ಅಲ್ವಾ, ಅವನು ಏನು ಮಾಡಿದ್ರು ನನಗೆ ಗೊತ್ತಾಗುತ್ತೆ. ಹ್ಞೂ, ಇರಲಿ ಇರಲಿ, ಭಯ ಬಿದ್ದು ಬಿಡ್ತಾನೆ ಜಾಸ್ತಿ ಕೇಳಕ್ಕೆ ಹೋದ್ರೆ. ಒಂದು ಸ್ವಲ್ಪ ಭಯ ಆದ್ದಂಗೆ ಇರಲಿ. ಇನ್ನೇನು ತಿಂದರೆ ನನ್ನ ಮಗನೇ ಅಲ್ವಾ ತಿನ್ನೋದು, ಸುಮ್ಮನೆ ಆಗ್ತೀನಿ ಅತ್ಲಾಗಿ, ಎಲ್ಲ ಅವನಿಗೋಸ್ಕರನೇ ತಾನೇ ಮಾಡ್ತಿರೋದು. ಸರಿ ಆಯ್ತು, ಅದ್ಯಾಕೆ ಹಿಂಗೆ ಬೆಚ್ಚ ಬೀಳರಂಗೆ ನಿಂತಿದ್ಯಾ, ಆರಾಮಾಗಿರು. ಅಯ್ಯ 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 ಅಯ್ಯ, ಎದ್ರ ಕಡೆ ಹಂಗೆ ಎದ್ರ ಪುಕ್ಲ ನಿನ್ಕೊಂಡು ನಿನ್ಕೊಂಡಿದ್ಯಲ್ಲಪ್ಪ, ನಾನು ನಿಮ್ಮ ಅಪ್ಪ ಕಣೋ, ಏನು ಯಾವತ್ತೇನು ನೋಡಿಲ್ವಾ ನನಗೆ, ಅದ್ಯಾಕೆ ಹಿಂಗೆ ಬೆಚ್ಚ ಬೀಳರಂಗೆ ನಿಂತ್ಕೊಂಡಿದ್ಯಾ, ಆರಾಮಾಗಿರು. ನಿಮ್ಮಮ್ಮ ಬಂದ್ಬಿಟ್ಟು ಆ ಹುಡುಗಂಗೆ ಯಾಕೆ ಬೈತ ಏನು ಎತ್ತ ಅಂತ ನಿಮ್ಮಮ್ಮ ಬೇರೆ ತಲೆ ಕೆಡಿಸ್ಕೊಂಡು ಕೇಳುತ್ತೆ. ಹ್ಞೂ, ಆರಾಮಾಗಿರೋದ್ ಕಲಿ. ಅದಿರ್ಲಿ, ಇವಾಗ ನಿಮ್ಮಮ್ಮ ಬಂದಾದ್ಮೇಲೆ ಹ್ಞೂ ಅಪ್ಪಯ್ಯ ತೋಟದ ಕಡೆ ಹೋಯ್ತು, ಅತ್ಲಾಗಿಂದ ಬರ್ಬೇಕಾದ್ರೆ ಮಧ್ಯಾಹ್ನಕ್ಕೆ ಕೋಳಿ ಕಟ್ ಮಾಡಿಸ್ಕೊಂಡ್ ಬರುತ್ತಂತೆ, ಬೈಲರ್ ಕೋಳಿ, ಒಂದೆರಡು ಕೆ ಜಿ ಪಾರಂ ಕೋಳಿನೂ ಒಂದೆರಡು ಕೆ ಜಿ ಬೈಲರ್ ಕೋಳಿನೂ ಕಟ್ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಹೇಳು. ಹ್ಞೂ ಎಲ್ಲ ಖಾರಕ್ಕೆಲ್ಲ ತೆಗ್ದು ತಕೊಂಡಿರೋದಕ್ಕೆ ಹೇಳು ನಿಮ್ಮ ಅಮ್ಮ ಹಿಂಗೆ, ಈ ಗೂಡ್ರ ಹಾಕೊಂಡಿರೋದಕ್ಕೂ ಅದಕ್ಕೂ ಒಂಥರ ಚಳಿ ಚಳಿ ಹಂಗೆ ಆಗ್ತೈತೆ. ಹ್ಞೂ, ಖಾರ ಖಾರವಾಗಿ ಏನಾರು ತಿನ್ಬೇಕು. ಅಲ್ಲೇ ಹದಿನೈದು ಇಪ್ಪತ್ತು ದಿವಸದ ಮೇಲೆ ಆಯ್ತು ಕೋಳಿ ಸಾಂಬಾರಿಂದ ಕೋಳಿ ಬಾಡಿಂದ ಊಟ ಮಾಡಿ ನನಗೆ ಯಾಕ ಬಾಯೆಲ್ಲ ಸಪ್ಪೆ ಆಗಂಗೆ ಆಗೈತೆ. ಹಾಂ, ಅಮ್ಮ ಹಿಂಗೆ ಹೇಳು ಒಂದ್ರಿಟ್ಟು, ಸರಿನಾ? ಹ್ಞೂ, ಕೋಳಿ ತಗೊಂಬರ್ತಿದ್ಯೇನಪ್ಪ? ಹ್ಞೂ ಸರಿ ಕಣಪ್ಪ, ಆಯ್ತು. ಯಪ್ಪ, ಚೆನ್ನಾಗಿರೋದು ನೋಡ್ಬಿಟ್ಟು ಚರ್ಬಿ ಇರೋದು ಮೊಟ್ಟೆ ಕೋಳಿ ತಗೊಂಬರಪ್ಪ, ಒಳ್ಳೆ ರುಚಿಯಾಗಿರ್ಬೇಕು. ಹ್ಞೂ, ಮತ್ತೆ ಎಂತೆಂಥದ್ದು ಕೋಳಿ ತಗೊಂಬಂದಿಯ ಮತ್ತೆ? ಹ್ಞೂ, ಮತ್ತೆ ಸಾಂಬಾರು ರುಚಿಯಾಗಿರಲ್ಲ ಮತ್ತೆ. ಹಾಂ, ಚೆನ್ನಾಗಿರೋ ಕೋಳಿ ಕಟ್ ಮಾಡಿಸ್ಕೊಂಬರಪ್ಪ ಮತ್ತೆ. ಸರಿ ಕಣ, ಆಯ್ತು, ಸುಮ್ಕಿರಲ್ಲ. ಅಯ್ಯ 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 ಅಯ್ಯ, ನೀನು ಅದ್ಯಾಕೆ ಹಿಂಗೆ ಆಡ್ತೀಯ? ಹಾಂ, ಅಲ್ಕಳ್ಳ, ಹ್ಞೂ, ನೀನು ಇಷ್ಟೊಂದು ದೊಡ್ಡವನಾಗಿದ್ಯಾ, ನೀನೇ ಒಂದ್ರೇಟು ಹೋಗ್ಬಿಟ್ಟು ಇವತ್ತು ಭಾನುವಾರ ಐತೆ, ನೀನೇ ಹೋಗ್ಬಿಟ್ಟು ಬೆಳ್ ಬೆಳಗ್ಗೆ ಹೋಗ್ಬಿಟ್ಟು ಒಂದ್ ಎರಡು ಕೆ ಜಿ ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಡ್ ಬಂದ್ಬಿಟ್ಟು ನಿಮ್ಮ ಅಮ್ಮನ ಕೈಲಿ ಏನಾದ್ರು ಕಬಾಬು ಬಿರಿಯಾನಿನ ಕೋಳಿ ಸಾಂಬಾರು ಏನಾರು ಮಾಡಿಸ್ದಲೆ ನನಗೆ ಕಾಯ್ಕೊಂಡಿರ್ತೀಯಲ್ಲ. ಥೂ, ಹೋಗತ್ಲಾಗಿ ಏನು ಹುಡುಗ ಅಂತ ಉಟ್ಬಿಟ್ಟು ನಾನು ಹೊಟ್ಟೆಲ್ ಅತ್ಲಾಗಿ ಹೊಟ್ಟೆ ಉರ್ಸಕ್ಕೆ ಹುಟ್ಟಿಯಲ್ಲ ನೀನು. ಆ ಬುದ್ಧಿ ಇಲ್ವಲ್ಲ ನಿನಗೆ? ಆ ಈ ಪಾಟಿ ದೊಡ್ಡವನಾಗಿದ್ಯಾ, ನಿನಗೆ ಏನು ಬುದ್ಧಿ ಇಲ್ವಲ್ಲ ಪಾಪ. ಲೈ, ಬೈದ್ರೆ ಸುಮ್ಮನೆ ಬೈಸ್ಕೊಂತೀಯ, ಹ್ಞೂ, ಏನಾದ್ರು ಹೇಳಿದ್ರೆ ಸುಮ್ಮನೆ ಕೇಳ್ತೀಯಪ್ಪ, ಏನು ಹುಡುಗ ಆಗಿದೆಯೋ ಏನೋ ಅತ್ಲಾಗಿ. ಇಲ್ಲ ಕಣಪ್ಪ, ನನ್ಗೂನು ಕೋಳಿ ಬಾಡಿಂದ ಊಟ ಮಾಡ್ಬೇಕಂತ ಅನಿಸ್ತಿತ್ತು ಕಣಪ್ಪ. ಹ್ಮ್, ನೀನು ಎಲ್ಲಿ ಬೈತೀಯೋ ಅಂತ ನಾನು ಏನು ಮಾತಾಡಲಿಲ್ಲ ಕಣಪ್ಪ, ಸುಮ್ಕಾಗ್ಬಿಟ್ಟೆ. ಸರಿ ಸರಿ ಆಯ್ತು, ನಾನು ಹೋಗಿ ಇವಾಗ ತಗೊಂಬರ್ತೀನಿ, ಕಟ್ ಮಾಡಿಸ್ಕೊಂಬರ್ತೀನಿ. ತೋಟದ ಕಡೆ ಎಲ್ಲ ನೋಡ್ಕೊಂಡು ಒಂದು ಎರಡು ಗಂಟೆ ಎರಡೂವರೆ ಅಷ್ಟರಲ್ಲಿ ಬರ್ದ್ಬಿಡ್ತೀನಿ. ಹಾಂ, ಅಮ್ಮ ಹಿಂಗೆ ಹೇಳು ಹಂಗಂತ. ಹ್ಞೂ ಹ್ಞೂ ಸರಿ ಕಣಪ್ಪ, ಆಯಿತು.
ಯಪ್ಪ, ಹೆಂಗ ಸದ್ಯ ನಮ್ಮ ಅಪ್ಪ ಹಿಂಗೆ ಹೆಂಗ ಗೊತ್ತಾಗ್ಲಿಲ್ಲ. ಹ್ಞೂ ಏ ಅಪ್ಪ, ನನಗಂತೂ ಉಸಿರು ಕಟ್ಟಂಗೆ ಆಗ್ಬಿಟ್ಟಿತ್ತು ಹಂಗೆ. ಹ್ಞೂ ಏನಾದರೂ ನಮ್ಮ ಅಪ್ಪ ಹಿಂಗೆ ಏನಾದ್ರೂ ನೆನ್ನೆ ತೆಂಗಿನಕಾಯಿ ಅರ್ಧ ತಗೊಂಡು ಹೋಗ್ಬಿಟ್ಟು ಎಲ್ಲ ಮಾರ್ ಬಂದಿದ್ದೀರಂತ ಏನಾದ್ರು ಗೊತ್ತಾಗ್ಬಿಟ್ಟಿದ್ರೆ ಏನಪ್ಪ ಮಾಡೋದು? ಇವಾಗ ಲೆಕ್ಕ ಹೆಂಗೆ ಕೊಡೋದಂತ ಯೋಚನೆ ಆಗ್ತೈತೆ. ನಮ್ಮಪ್ಪ ಬಿಡ್ಗಿಡಲ್ಲ, ಅಲ್ಲೇ ಅನುಮಾನ ಬಂದೈತೆ ನಮ್ಮಪ್ಪ ಹಿಂಗೆ, ಅದೇ ಯೋಚನೆ ಆಗ್ತೈತಿ. ಏನಪ್ಪ ಮಾಡೋದು ಇವಾಗ? ಏನಾದರೂ ನಾನು ಕಾಯಿ ಎಲ್ಲ ಮಾಡಿರೋದೇನಾದ್ರೂ ಗೊತ್ತಾಗ್ಬಿಟ್ರೆ ನಮ್ಮ ಅಪ್ಪಯ್ಯ ಏನಿಲ್ಲ ಮತ್ತೆ ಏರಿಕ್ ಬಿಡುತ್ತೆ ಇವಾಗ. ಹಾಂ, ನನಗಂತೂ ಅದೇ ಯೋಚನೆ ಆಗ್ತೈತೆ. ನಮ್ಮಪ್ಪಯ್ಯ ನೋಡಿದ್ರೆ ಕೋಳಿ ಬಾಡಿಂದ ಊಟ ಮಾಡ್ಬೇಕನ್ನಿಸ್ತೈತೆ ಅಂತ ಹೇಳ್ತಿದ್ದಾರೆ. ಹ್ಞೂ ನನಗೆ ಊಟನೇ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಭಯ ಆಗ್ತೈತೆ. ಮಾಡೋದು ಕೆಲಸ ತಪ್ಪು ಕೆಲಸ ಮಾಡಿಬಿಟ್ಟೆ, ಏನು ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ. ಇರೋ ನಿಜಾನ ಅಮ್ಮನ ಮುಂದೆ ಹೇಳ್ಬಿಡೋಣ. ಅಮ್ಮ ಏನಿಲ್ಲ, ಅಪ್ಪಯ್ಯಕ್ಕಿಂತ ಮುಂಚೆನೇ ನೀನು ಏರಿಕ್ ಬಿಡುತ್ತೆ. ಹಾಂ, ಭಯ ಆಗ್ತೈತಲ್ಲಪ್ಪ, ಏನಪ್ಪ ಮಾಡೋದು ಇವಾಗ? ಇಲ್ಲ ಎತ್ಲಾಗ ಹೋದ್ರೆ ಇವನು ರಂಗಜ್ಜನೊಂದು ಶಕ್ರಾಜ ಈಟೊತ್ತಾದ್ರೂ ಕಾಣಿಸ್ತಿಲ್ವಲ್ಲ. ಅಲ್ಲ, ಇವ್ರಿಗೂ ಚೆನ್ನಾಗಿ ಗೊತ್ತೈತೆ ನನ್ನ ಗೌಡ್ರು ಈ ಟೈಮಿಗೆಲ್ಲ ಹುಡ್ಕೊಂಬರ್ತಾರೆ ಕರೆಕ್ಟಾಗಿ ಅಂತ. ಎಲ್ಲರೂ ಕೂತ್ಕೊಂಡಿದ್ದೆ ತೋಟದ ಹತ್ರ, ಇನ್ನೇನು ಹಸ್ಗಳು ಕೆಲಸ ಎಲ್ಲ ಮಾಡ್ಕೊಂಡು ಹಸ್ಗಳಿಗೆ ಮೇವು ಗೀವು ಎಲ್ಲ ಹಾಕೊಂಡು ಆರಾಮಾಗಿ ಕೂತ್ಕೊಂಡು ಮಾತಾಡೋ ಟೈಮು. ನಾನು ಒಂದು ಗಳಿಗೆ ಬೇಜಾರು ಕಳ್ಕೊಂಡು ಹೋಗೋಣ ಇನ್ನೇನು ಅಂತ ನಾನು ಹುಡ್ಕೊಂಬಂದ್ರೆ ಇವರು ಕಣ್ಣಿಗೆ ಕಾಣ್ದಂಗೆ ಹೋಗಿದಾರಲ್ಲ, ಏನು ಮಾಡೋಣ ಅಂತ ಗೊತ್ತಾಗ್ತಿಲ್ವಲ್ಲ. ಎಲ್ಲ ಲೇ ರಂಗಜೋ, ರಂಗಜ, ಹಾಂ ಅವಾಗ್ಲಿ ನಾನು ಕೂಗ್ಕೊಳ್ತಿದ್ದೀನಿ, ಯಾರು ಏನು ಪತ್ತೆನೇ ಇಲ್ವಲ್ಲ ಇಬ್ರಲ್ಲಿ ಒಬ್ರು. ಹ್ಞೂ ಏನು ಇವತ್ತು ಭಾನುವಾರ ಅಂದ್ಕೊಂಡು ಏನು ರಂಗಜ್ಜ ಏನಾದರೂ ಕೋಳಿ ಗಿಳಿ ಏನಾದ್ರು ಮಾಡಿಸ್ಕೊಂಡ್ಬಿಟ್ಟು ಕೋಳಿ ಬಾಡಿಂದ ಊಟ ಮಾಡ್ಕೊಂಡು ಏನು ಆರಾಮಾಗಿ ತಿನ್ಕೊಂಡು ಮಲ್ಕೊಂಡು ಗಿಲ್ಕೊಂಡಿದ್ದಾನೆ ಏನು ಇವತ್ತು? ಹಾಂ, ಕಣ್ಣಿಗೆ ಕಾಣಿಸ್ದಂಗೆ ಹೋಗ್ಬಿಟ್ಟಿದ್ದಾರೆ. ಅವಾಗ್ಲೇ ನಾನು ಕೂಗ್ಕೊಳ್ತಿದ್ದೀನಿ, ಕಣ್ಣಿಗೆ ಕಾಣಿಸ್ತಿಲ್ವಲ್ಲ ಇಬ್ರಲ್ಲಿ ಒಬ್ರು. ಏನಪ್ಪ ಮಾಡೋದು? ಅವಾಗ್ಲಿಂದ ನಾನು ಹುಡುಕಾಡ್ತಿದ್ದೀನಿ, ಸಿಗ್ಲಿಲ್ಲ ಏನಿಲ್ಲ. ಇನ್ನೇನು ಅವ್ನು ಗಿರೀಶನ ಅಂಗಡಿ ಹತ್ರ ಹೋಗ್ಬಿಟ್ಟು ಒಂದ್ ಎರಡು ಕೆ ಜಿ ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಡು ಹೋಗ್ತೀನಿ ಅತ್ಲಾಗ ಮಂತವ. ಹ್ಞೂ ನಮ್ಮ ಹುಡ್ಗಂಗೆ ಬೇರೆ ಹೇಳ್ ಬಂದಿದ್ದೆ, ನಿಮ್ಮ ಅಮ್ಮ ಹಿಂಗೆ ಹೇಳಿರಪ್ಪ ಖಾರ ಕೀರಿಕೆಲ್ಲ ತಕ್ಕೊಂಡು ರೆಡಿ ಮಾಡ್ಕೊಂಡಿರೋದು ಕೇಳುವ ಅಂತ ಹೇಳ್ ಬೇರೆ ಬಂದಿದ್ದೆ. ಅವನು ಹೇಳಿರ್ತಾನೆ, ನಮ್ಮ ನಮ್ಮ ಅಜ್ಜಿ ಕಾಯ್ಕೊಂಡಿರುತ್ತೆ ಅತ್ಲಾಗಿ. ಹೋಗ್ಬಿಟ್ಟು ಬಿಗ್ಗಿಯಾಗಿ ಕೋಳಿ ಬಾಡಿಂದ ಮುದ್ದೆ ಒಂದು ಮುದ್ದೆ ಚೆನ್ನಾಗಿ ತಿನ್ಬಿಟ್ಟು ಆರಾಮಾಗಿ ಮಲ್ಕೊಂಡ್ಬಿಡ್ತೀನಿ ಅತ್ಲಾಗಿ. ಓ ಏನೋ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ರೆ ಒಬ್ರು ಕಾಣಿಸ್ತಿಲ್ಲ ಇವರು. ಹ್ಞೂ
ಅಗಳ ಓಹೋ, ನಮ್ ಗೌಡ್ರು ಬರ್ತಿದ್ದಾರೆ. ಗೌಡ್ರು ಎಲ್ಲೋಗಿದ್ರಪ್ಪ? ಎತ್ಲಾಗ ಹೋಗಿದ್ರು ಗೌಡ್ರು? ಓ ಗೌಡ್ರೆ, ಎಲ್ಲೋಗಿದ್ರಿ?
ತಾರೀಕೆ ಹೋಗತ್ಲಾಗಿ ನಾನು ಇರೋ ತಕ ಇದ್ಬಿಟ್ಟು ಈ ಅಜ್ಜಿ ಕೈಲಿ ಸಿಗಾಕೊಂಡ್ಬಿಟ್ಟಲ್ಲಪ್ಪ ಇವತ್ತು. ಅಲ್ಲ, ಯಾಕೆ ಇವತ್ತು ನನಗೆ ಆಚಾರನೇ ಸರಿ ಇಲ್ಲ ಕಣಪ್ಪ. ಓ ಎದ್ದಾಡ್ಕೆಲ್ಲ ನೀನು ಇವತ್ತು ಎದ್ದಾಡ್ಕಿಶನ ಯಾರ ಮಕ ನೋಡಿದ್ನೋ ಏನೋ ಒಂದು ಗೊತ್ತಾಗ್ತಿಲ್ಲ. ಹೋಗಿ ಹೋಗಿ ಈ ಕಿವಿ ಕೇಳಲ್ಲ ಈ ಅಜ್ಜಿಗೆ. ಓ ಈ ಅಜ್ಜಿ ಹತ್ರ ಸಿಗಾಕೊಂಡ್ಬಿಟ್ಟಲ್ಲ ಈ ಅಜ್ಜಿ ಹತ್ರ. ಮಾತು ಮಾತಿಗೂ ಬೈಯುತ್ತೆ. ಏನಪ್ಪ ಮಾಡೋದು ಇವಾಗ? ಆ ಏನಜ್ಜಿ ಊಟ ಆಯ್ತಾ? ಎತ್ಲಾಗ ಹೋಗ್ತಿರಂಗಿದ್ಯಾ? ಎಲ್ಲ ಹೊಲತ್ತಾ ಹೋಗ್ತಿದ್ಯಾ? ಹೊಲತ್ತಾವ? ಆ
ಅಂದ್ರೆ ಗೌಡ್ರೆ, ಹೊಸೂರಿಗೆ ಹೋಗ್ತೀರಿ ಅಂತ ಕೇಳ್ತಿದ್ದೀರಾ? ಏ, ನಾನೇ ಯಾಕೆ ಹೋಗನ್ರಿ ಗೌಡ್ರೆ ಹೊಸೂರಿಗೆ? ಹ, ಹೋಗ್ರಿ ಅತ್ಲಾಗಿ. ಈ ಗೌಡ್ರು ನೋಡ್ರಿ, ಅಲ್ಲ ಇದು ದಾರಿನೂ ಗೊತ್ತಾಗ್ಲಿಲ್ವೇನ್ರಿ ಗೌಡ್ರಿ ನಿಮ್ಗೆ? ನಾನು ಹೊಲತಾಗ ಹೋಗ್ತಿದ್ದೀನಿ, ಹೊಲದ ದಾರಿಲಿ ಹೋಗ್ತಿದ್ದೀನಿ, ನೀವು ನೋಡಿದ್ರೆ ಎಲ್ಲ ಹೊಸೂರಿಗೆ ಹೋಗ್ತಿದ್ದೀರಾ, ಆ ಊರಿಗೆ ಹೋಗ್ತಿದ್ದೀರಾ ಅಂತ ಕೇಳ್ತಿದ್ದೀರಲ್ರಿ ಗೌಡ್ರೆ. ಅಯ್ಯ ಅಯ್ಯ ಅಯ್ಯ, ಬುದ್ಧಿ ಇಲ್ವೇನ್ರಿ ಗೌಡ್ರೆ ನಿಮ್ಗೆ? ಗೌಡ್ರ ಅಂತಾರೆ, ನಿಮ್ಗೆ ಬುದ್ಧಿ ಇಲ್ಲ ಕಣಿ ಹೇಳ್ರಿ ಅತ್ಲಾಗಿ. ಹ್ಮ್
ದೇವ್ರೆ, ಇದು ಒಳ್ಳೆ ಕತೆ ಆಗೋಯ್ತಲ್ಲ. ಅಲ್ಲ ಕಣಜ್ಜಿ, ನಾನು ಹೊಸೂರಿಗೆ ಹೋಗ್ತಿದ್ದೇನಂತ ಕೇಳಿಲ್ಲ ಕಣಜ್ಜಿ, ಹೊಲ್ದತ್ರ ಹೊಲ್ದತ್ರ ಹೋಗ್ತೀಯೇನಜ್ಜಿ ಅಂತ ಕೇಳ್ದೆ ಕಣಜ್ಜಿ. ಹೊಲ್ದತ್ರ ಹೊಲ್ದತ್ರ ಹೋಗ್ತಿದೀಯಾ? ಥೋ ಹೋಗತ್ಲಾಗಿ. ಆ ಈ ವಜ್ಜಿತಾವ ಮಾತಾಡ್ಸತ್ತೆ ತಪ್ಪು ಅತ್ಲಾಗಿ. ಹ್ಞೂ ಸುಮ್ಮಕ್ಕೆ ಹೋಗ್ಬಿಡ್ತೀನಿ ಅತ್ಲಾಗಿ, ಇನ್ನೇನು ಮಾಡೋಣ. ಹ್ಞೂ ನನಗೂ ಮಾತಾಡಿ ಮಾತಾಡಿ ಜೋರಾಗಿ ಕೂಕಂಡು ಕೂಕಂಡು ಗಂಟ್ಲೆಲ್ಲ ಹಂಗೆ ಒಣಗೋಗ್ಬಿಡ್ತು ಅತ್ಲಾಗಿ. ಹ್ಞೂ ಇಲ್ಲ ಕಣಜ್ಜಿ, ನನಗೆ ಗಂಟ್ಲೆಲ್ಲ ನೋವು ಬಂದ್ಬಿಡ್ತು. ನಾನು ಹೋಗ್ತೀನಿ, ಮಂತ ಹೋಗ್ತೀನಿ. ಹ್ಞೂ ನೀನು ಹೋಗು, ನಿಮ್ಮ ಅಂತ ಹೋಗು, ಇಲ್ಲ ಹೊಲತ್ತ ಹೋಗ್ತಿದ್ದೇನು, ಹೊಲ ಹೋಗು, ಹೊಲತ್ತ ಹೋಗು. ಹೋಗಿ ಹೋಗಿ ನಾನು ಗ್ಯಾಚಾರ ಕೆಟ್ಬಿಟ್ಟು ಈ ಕಿವಿ ಕೇಳ್ದೆ ಇರೋದು ಕಿವಿಡಜ್ಜಿ ಹತ್ರ ಸಿಗಾಕೊಂಡ್ಬಿಟ್ಟಲ್ಲಪ್ಪ. ಅಯ್ಯೋ ದೇವ್ರೇ, ಫಸ್ಟ್ ಹೋಗ್ಬಿಡ್ತೀನಿ ಇಲ್ಲಿಂದ.
ಇದೇನ್ರಿ ಗೌಡ್ರೆ ಹಿಂಗೆಲ್ಲ ಮಾತಾಡ್ತೀರಾ? ಓಹೋ, ನೀವು ಬಲು ಚೆನ್ನಾಗಿ ಮಾತಾಡ್ತೀರಾ ನೀವು. ಹ್ಞೂ, ಈಗೆಲ್ಲ ಮಾತಾಡ್ಬಿಟ್ರೆ ನನಗೆ ಬಲು ಬೇಜಾರಾಗ್ಬಿಡುತ್ತೆ. ಅಲ್ಲ, ಕಿವಿ ಕೇಳಲ್ಲ ಅಂತ ಹೇಳ್ತೀರಲ್ಲ, ಕಿವುಡಜ್ಜಿ ಅಂತ ಹೇಳ್ತಿದ್ರಲ್ರಿ ಗೌಡ್ರೆ. ನೀವೇ ಹೇಳಿದ್ರೆ ಇನ್ನು ಊರವರೆಲ್ಲ ಹೇಳ್ದಂಗೆ ಇರ್ತಾರೇನ್ರಿ ಗೌಡ್ರೆ? ಆ ಬೇರೆ ಯಾರಾದ್ರೂ ಕಿವಿ ಕೇಳಲ್ಲ ಅಂತ ಕಿವುಡಜ್ಜಿ ಅಂತ ಹೇಳಿದ್ರೆ ನೀವೇನಾದ್ರೆ ಬೈದ್ ಬುದ್ಧಿವಾದ ಹೇಳ್ಬೇಕು ಅವರಿಗೆ, ಆ ಅಜ್ಜಿಗೆ ಹಿಂಗೆಲ್ಲ ಹೇಳ್ಬೇಡ್ರಿ ಅಂತ. ಅಂತದ್ರಲ್ಲಿ ನೀವು ನನಗೆ ಕಿವುಡಜ್ಜಿ ಅಂತ ಹೇಳ್ತಿದ್ರಲ್ರಿ ಗೌಡ್ರೆ, ಲೆಕ್ಕ ಹಾಕ್ರಿ. ಆ ನನಗೆ ಏನು ಕಿವಿ ಕೇಳಲ್ಲ ಅಂತ ಕಡಿದಿರಾ? ಎಲ್ಲ ಕಿವಿ ಕರೆಕ್ಟಾಗಿ ಕೇಳುತ್ತೆ ನನಗೆ, ಆರಾಮಾಗೇನೆ ಇರಿದೆ ನನ್ನ ಕಿವಿ. ಹ್ಞೂ, ನೀವು ಮಾತಾಡೋದೆಲ್ಲ ಕರೆಕ್ಟಾಗಿ ಕೇಳಿಸುತ್ತೆ. ಓಹೋ, ನಿಮ್ಮ ಕಿವಿ ಕೇಳಿಸಲ್ಲ. ಹ್ಞೂ, ಸುಮ್ ಸುಮ್ಕೆ ನನಗೆ ಕಿವುಡಜ್ಜಿ ಅದು ಇದು ಅಂತ ಹೇಳಿರೆ.
ನನಗೆ ಆಚಾರ ಕತ್ಲಾಗಿ ಹೋಗತ್ಲಾಗಿ. ನಾನು ಈ ರಂಗಜ್ಜಂಗು ಶಂಕರಜ್ಜಂಗು ಹುಡ್ಕೊಂಬಂದ್ರೆ ಈ ಕಿವಿಡಜ್ಜಿ ಹತ್ರ ಸಿಗಾಕೊಂಡ್ಬಿಟ್ಟುವ. ಆ ಅಲ್ಲ, ಈ ಅಜ್ಜಿಗೆ ಇನ್ ಬೇರೆದೆಲ್ಲ ಮಾತಾಡೋದೆಲ್ಲ ಒಂದು ಚೂರುನು ಕೇಳಿಸಲ್ಲ, ಕಿವಿಡಜ್ಜಿ ಅಂತ ಹೇಳೋದು ಮಾತ್ರ ಕರೆಕ್ಟಾಗಿ ಕೇಳಿಸ್ಬಿಡುತ್ತಲ್ಲ. ಅದೇ ಹೆಂಗೆ ಕೇಳಿಸೋತೋ ಏನೋ ಭಗವಂತ, ಒಂದು ಗೊತ್ತಾಗ್ತಿಲ್ವಲ್ಲ ನಾನು. ಆ ತಾಯಿ ನಮ್ಮವ್ವ ಇಲ್ ಕಣವ, ಇನ್ನೊಂದು ದಿವಸ ನಿನ್ನ ಕೈಲಂತೂ ನಾನು ಮಾತಾಡ್ಸಕ್ ಬರಲ್ಲ, ನನ್ನ ತಪ್ಪಾಯ್ತು ಕಣವ. ಹ್ಞೂ ನಿನ್ನ ಪಾಡಿಗೆ ನೀನು ಅದೆಲ್ಲ ಹೋಗ್ತಿದ್ದೀವಿ ಹೋಗವ್ವ ಸಾಕು. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ನನಗೆ ತಲೆ ಕೆಟ್ಟು ಹೋಗಂಗೆ ಆಗ್ಬಿಟ್ಟೈತೆ ಅತ್ಲಾಗಿ.
ಸರಿ ಆಯ್ತು ಬಿಡ್ರಿ ಗೌಡ್ರೆ ಅತ್ಲಾಗಿ. ಹ್ಞೂ, ಬೇಜಾರು ಮಾಡ್ಕೊಬಿಡ್ರಿ ಬಿಡ್ರಿ, ಕ್ಷಮಿಸಿದೀನಿ ಬಿಡ್ರಿ. ನೀವು ಯಾಕೆ ಎಷ್ಟೊಂದು ತಲೆ ಕೆಡಿಸ್ಕೊಳ್ತಿದ್ದೀರಾ? ಹ್ಞೂ, ಅವಾಗ್ಲಿಂದಾನೆ ಯಾಕೆ ಕ್ಷಮಿಸಿದೀನಿ ಕ್ಷಮಿಸಿದೀನಿ ಅಂತ ಹೇಳ್ತಿದ್ದೀರಾ? ಹ್ಞೂ, ಪಾಪ ನೀವು ಊರು ಹಿರೀಕರು, ಹಿಂಗೆಲ್ಲ ಹೇಳ್ಬಾರ್ದು ನಮಗೆ. ಹ್ಞೂ, ಕ್ಷಮಿಸಿದೀನಿ. ಹ್ಞೂ, ಸುಮ್ಮನಿರಿ. ಹ್ಞೂ, ನೀವು ಯಾಕೆ ಬೇಜಾರು ಮಾಡ್ಕೊಳ್ತಿದ್ದೀರಾ?
ಹಾಂ ಪರವಾಗಿಲ್ಲ ಕಣಪ್ಪ, ನಾನು ಈ ಅಜ್ಜಿಗೆ ಕ್ಷಮೆ ಕೇಳ್ತಿದ್ದೀನಂತೆ ನೋಡ್ರಿ. ಆ ಅಯ್ಯೋ ದೇವ್ರೆ, ಇದು ಒಳ್ಳೆ ಕತೆ ಆಗೋಯ್ತಲ್ಲ. ನನಗೇನು ಮಾತಾಡ್ಸೋದಿಲ್ಲ ಈ ಅಜ್ಜಿ ಪಾಡಿಗೆ. ಈ ಅಜ್ಜಿ ನಿನ್ನ ಏನೇನೋ ತಿಳ್ಕೊಂಬಿಟ್ಟು ನನ್ನ ತಲೆ ಕೆಟ್ಟು ಹೋಗ್ತೈತಲ್ಲ ಭಗವಂತ. ಥೋ ಹೋಗತ್ಲಾಗಿ. ಹ್ಞೂ ಫಸ್ಟು ಮಂತ ಹೋಗ್ಬಿಡ್ತೀನಿ ಕಣಪ್ಪ. ಕೋಳಿನೂ ಕಟ್ ಮಾಡಿಸ್ಕೊಂಬರಕ್ಕೆ ಹೋಗಲ್ಲ, ಏನು ಕಟ್ ಮಾಡಿಸ್ಕೊಂಬರಕ್ಕೆ ಹೋಗಲ್ಲ. ಇಲ್ಲಿ ನಾ ಮೊದಲು ಹೋಗ್ಬಿಡ್ತೀನಿ ಅತ್ಲ, ಯಾಕಾಗಿ ಆಚಾರ ಸರಿ ಇಲ್ಲ ಮತ್ತೆ. ಹ್ಞೂ.
ಅಲೆಲೆಲೆಲೆಲೆಲೆ, ಇದೇನಪ್ಪ ನಮ್ ಗೌಡ್ರು ಈ ಅಜ್ಜಿ ತವ ಮಾತಾಡ್ಕೊಂಡು ನಿಂತಿರಂಗಿದ್ದಾರೆ. ಆ ಹೋಗತ್ಲಾಗಿ ಇವತ್ತು ಮುಗ್ದೋಯ್ತು ಕತೆ, ನಮ್ ಗೌಡ್ರ ಕತೆ. ಹ್ಞೂ ನಾನು ಇರತಕ ಇದ್ಬಿಟ್ಟು ನಾನು ಬಂದ್ಬಿಟ್ಟು ಇವ್ರ ಕೈಲಿ ಸಿಗಾಕೊಂಡ್ಬಿಟ್ಟಲ್ಲಪ್ಪ, ಏನಪ್ಪ ಮಾಡೋದು? ಆ ಕಣ್ಣಿ ಕಾಡ್ದಾಗ ಹೋಗ್ಬಿಡ್ತೀನಿ. ಗೌಡ್ರಿಗೆ ಬೇಕಾದ್ರೆ ಆಮೇಕಿಂದ ಮಾತಾಡ್ಸಿದ್ರೆ ಆಗುತ್ತೆ. ಅಲ್ಲ, ನಾನು ತೋಟದ ಹತ್ರ ಕಾಯ್ಕೊಂಡು ಕುಂತಿದ್ದೀನಿ, ಗೌಡ್ರು ಬರ್ತಾರೆ ಗೌಡ್ರು ಬರ್ತಾರೆ ಅಂತ. ಗೌಡ್ರು ನೋಡಿದ್ರೆ ಈ ಅಜ್ಜಿ ಕೈಲಿ ಸಿಗಾಕೊಂಡ್ಬಿಟ್ಟಾರಲ್ಲ. ಬಿಡ್ಗಡಲ್ಲಿ ಈ ಅಜ್ಜಿ ಬಿಡು. ಹ್ಞೂ ಯಾಕ ಬೇರೆ ಕೋಪ ಮಾಡ್ಕೊಂಡು ಜಗಳ ಆಡ್ತಿರಂಗ್ ಬೇರೆ ಇದಾರೆ. ತಿರ್ಗ ಗೌಡ್ರ ಮೇಲೆ ಕೋಪನ ನನ್ನ ಮೇಲೆ ತೆಗೆದು ಬಿಡ್ತೀವಿ ಅಜ್ಜಿ. ಕಣ್ಣಿ ಕಾಡ್ದಂಗೆ ಹೋಗ್ಬಿಡ್ತೀನಿ ಇಲ್ಲ ಮೊದ್ಲು.
ಲೇ ರಂಗಪ್ಪ, ಲೇ ಬಾರ ಇಲ್ಲಿ, ಎಲ್ಲ ಹೋಗ್ತಿದ್ಯೋ? ಓ ಬಂದು ಅನ್ನೋದೇ ತಿರ್ಗಾ ಯಾಕ ಹೋಗ್ತಿದ್ಯಲ್ಲ? ಎದಾಕ್ಲ ಗೌಡ್ರಿಗೆ ಮಾತಾಡ್ಸಂಗ್ ಹೋಗ್ತಿದ್ಯಾ? ಬಾರ ಇಲ್ಲಿ, ಬಾರ ಇಲ್ಲಿ, ನಿಂತವೇನೋ ಮಾತಾಡ್ಬೇಕಂಡ್ ಬಾರ ಇಲ್ಲಿ ಬಂದ್ರಿಟ್ಟು.
ತೋತರಿಕೆ ಇವನು ಬಂದ ಒಳ್ಳೆ ಟೈಮಿಗೆ ಬಂದ ಹೆಂಗ. ಹ್ಞೂ ಈ ಅಜ್ಜಿ ತಾವಳಿಂದ ಬಚಾವ್ ಮಾಡ್ಸೋದಕ್ಕೆ ಹೆಂಗ ನಮ್ಮ ರಂಗಜ್ಜ ಬಂದ ಕಣಪ್ಪ. ದೇವ್ರು ಬಂದಾಗ ಬಂದೆ, ಬಾರ್ಲಾ ಇಲ್ಲಿ. ಲೇ ರಂಗಜ್ಜ ಬಾರ್ಲಾ ಇಲ್ಲಿ, ಲೇ ಓಡೋಕ್ ಬೇಡ, ಬಾರ್ಲಾ ಇಲ್ಲಿ, ಬಾರ್ಲಾ ಇಲ್ಲಿ. ಥೋ ನೀನ್ ಮನ್ಕಾಯ್ ಹೋಗ ಬಾರೋ ಇಲ್ಲಿ. ಈ ಅಜ್ಜಿ ತಲೆ ಕೆಡಿಸ್ತಾ ಇತ್ಕೊಂಡು ಬಾರ್ಲಾ ಇಲ್ಲಿ. ನಾನು ಏನು ಮಾತಾಡಿಲ್ಲ ಕಣೋ, ನಾವು ಕಿವುಡಜ್ಜಿ ಅಂತ ಹೇಳ್ತೀಯ ಅಂತ ಜಗಳ ಮಾಡ್ಕೊಂಡು ಏನೇನೋ ಹೇಳ್ತಾ ಇತ್ಕೊಂಡ್ಲ. ಬಾರ್ಲಾ ಇಲ್ಲಿ, ಹೋಗನಿ ಇಬ್ರಾಳು ಹೋಗ್ಬಿಡ ಬಾರೋ. ಈ ಅಜ್ಜಿ ತಾವಿಂದ ಮೊದ್ಲು ಕಳಿಸ್ಬಿಡು, ಬಾರ್ಲಾ ಇಲ್ಲಿ ಈ ಅಜ್ಜಿಗೆ. ಗೌಡ್ರೆ ನಿಮ್ದು ಅಮ್ಮಯ್ಯ ಅಂದ್ಬಿಡ್ತೀನಿ ಗೌಡ್ರೆ. ಹ್ಞೂ ನನ್ನ ಪಾಡಿಗೆ ನನಗೆ ಹೋಗ್ಬಿಡು ಬಿಟ್ಬಿಡ್ರಿ ಗೌಡ್ರೆ. ಹ್ಞೂ ಬೆಳಗ್ಗೆಯಿಂದ ನನಗೂ ತೋಟದ ಹತ್ರ ಕೆಲಸ ಮಾಡಿ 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 ನಾನು ಮೊದಲೇ ಸಾಕಾಗಂಗೆ ಆಗೈತೆ. ಒಂದ್ ಗಳಿಗೆ ಹೋಗ್ಬಿಟ್ಟು ಮಂತವಾರ ನೆಮ್ಮದಿಯಾಗಿ ಮಲ್ಕೊಂತೀನಿ ಗೌಡ್ರೆ. ಹ್ಞೂ ನನಗಂತೂ ಬಿಟ್ಬಿಡ್ರಿ ಗೌಡ್ರೆ, ಬಿಟ್ಬಿಡ್ರಿ, ನಾನು ಹೋಗ್ಬಿಡ್ತೀನಿ.
ಗೌಡ್ರೆ ಕರೀರಿ ಗೌಡ್ರೆ ಆ ರಂಗಪ್ಪಂಗೆ. ಏ ರಂಗಜ್ಜ ಬಾರ ಇಲ್ಲಿ, ಅದ್ಯಾಕ್ಲ ಹಂಗ್ ಓಡೋಗ್ತಿದ್ಯಾ? ನಾನೇನ್ ನಿನ್ಗೇನು ಎದುರಿಸಿದ್ದೀನಲ್ಲ, ನೀನೇನ್ ಜಗಳ ಆಡ್ತಿದ್ದೀನ? ಅದ್ಯಾಕ್ ನನಗ್ ನೋಡಿದ ತಕ್ಷಣ ಹಂಗ್ ಓಡೋಗ್ತಿದ್ಯಲ್ಲ? ನಾನೆಲ್ಲ ಮಾಡಿದೀನಿ, ತಿರ್ಗಲ್ಲ ಈ ಕಡೆ. ಈಗ ತಿರುಗ್ತೀಯಾ ಏನು ತಿರ್ಗಲ್ಲ ಈಗ? ನಾನು ಏನಿಲ್ಲ, ನಿಮ್ಮಂತ ಬಂದ್ಬಿಟ್ಟು ನಿಮ್ಮ ಅಜ್ಜಿ ತಾವ ಹೇಳ್ಬಿಡ್ತೀನಿ ನೋಡಿ ಇವಾಗ. ಓ ಹೊಲ್ದತ್ರ ಬರ್ತಿದ್ದೆ ಕಣಮ್ಮ, ನಾನು ಹೊಲ್ದತ್ರ ಹೋಗ್ತಿದ್ದೆ, ನನಗೆ ನೋಡಿದ ತಕ್ಷಣನೇ ಆ ರಂಗಜ್ಜ ಬಂದಿದ್ದೇನೆ ತಿರುಗಿ ಹೋಗ್ತಿದ್ದಾರಲ್ಲಮ್ಮ, ನಾನೇನಮ್ಮ ಅಂತದ್ ಮಾಡಿದ್ದೀನಿ ಅಂತ ಹೇಳ್ತೀನಿ ತಡಿ ಒಂದ್ರೇಟು ಬರ್ತೀನಿ ನಿಮ್ಮಂತವ.
ತರಿಕೆ ಇಲ್ಲ ಕಣಜ್ಜಿ, ನಾನು ಮಂತ ಹೋಗೋಣಂತ ಬರ್ತಿದ್ದೆ ಕಣಜ್ಜಿ. ಅಲ್ಲಿ ಈ ಮೋಟ್ರ್ ಲೈನು ಮೋಟ್ರ್ ಆನ್ ಮಾಡಿ ಬಂದಿರಲಿಲ್ಲ ಕಣಜ್ಜಿ, ಅದಕ್ಕೆ ತಿರ್ಗಾ ಮರ್ತೋಗ್ಬಿಟ್ಟಿದ್ನಲ್ಲ, ತಿರ್ಗಾ ಹೋಗ್ಬಿಟ್ಟು ಮೋಟ್ರ್ ಆನ್ ಮಾಡಿ ಬರೋಣ ಅಂತ ಓಡೋಗ್ತಿದ್ದೆ ಕಣಜ್ಜಿ ಆಟೆಯ. ಹ್ಞೂ ನಾನು ನೀನು ನೋಡ್ಬಿಟ್ಟು ಎಲ್ಲಾದ್ರೂ ಉಂಟೇನಜ್ಜಿ, ನಾನು ಯಾಕಜ್ಜಿ ಹೋಗೋಣ. ಆ ನೀನ್ ಚೆನ್ನಾಗಿ ಮಾತಾಡ್ತೀಯಮ್ಮ ನೀನು.
ಏನೋ ಮಿಷಿನ್ ರಿಪೇರಿ ಮಾಡಕ್ ಹೋಗ್ತಿದ್ಯಾ? ಅಬ್ಬಾ ಬಾ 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 ಬಾ, ಪರವಾಗಿಲ್ಲ ಕಣಪ್ಪ. ಅಲ್ಲ ನಮ್ ರಂಗಜ್ಜಿಗೆ ಮೋಟ್ರು ಮಿಷಿನ್ ಎಲ್ಲ ರಿಪೇರಿ ಮಾಡೋದ್ ಬೇರೆ ಕಲ್ತೀನಪ್ಪ ನೀನು. ಆ ಅಲ್ಕಣು ನಮ್ದು ಯಾಕ ಒಂದ್ ಎರಡ್ ಮೂರ್ ದಿವಸದ ಯಾಕ ಮೋಟ್ರಲ್ಲಿ ನೀರ್ ಬರ್ತಿಲ್ಲ ಕಣಪ್ಪ, ಅದೇನೋ ಮೋಟ್ರ್ ಏನೋ ಕೆಟ್ಟೋಗ್ಬಿಟ್ಟೈತಂತೆ, ಮೋಟ್ರುನು ಸ್ಟಾರ್ಟ್ರು ಏನೋ ಕೆಟ್ಟೋಗ್ಬಿಟ್ಟೈತಂತ ನಮ್ಮ ಹುಡುಗ ಹೇಳ್ತಿದ್ದ ಕಣಪ್ಪ. ನೀನೇ ರಿಪೇರಿ ಮಾಡ್ತೀಯ ಅಂದ್ರೆ ಬೇರೆಯವ್ರ ಕರಿಯೋದೇ ಬೇಡ ಹಂಗಾರೆ, ಇನ್ನು ಉತ್ತಮನೇ ಆಗೋಯ್ತು. ಒಂದ್ ಕೆಲಸ ಮಾಡು, ನಮ್ದು ಮೋಟ್ರ್ ರಿಪೇರಿ ಮಾಡೋದಕ್ಕೆ ನಮ್ಮ ಹುಡುಗಂಗೆ ಹೇಳ್ತೀನಿ, ಬಂದು ರಿಪೇರಿ ಮಾಡ್ಕೊಟ್ಟು ಹೋಗಪ್ಪ ರಂಗಜ್ಜ. ಹ್ಞೂ ಹೆಂಗ ಒಳ್ಳೇದೇ ಆಗೋಯ್ತು ನಮ್ಗಿನ್ನು.
ರಂಗಜ್ಜ ಮುಗೀತು ಕಳ್ಳ ನನ್ನ ಮಗನೇ, ಕದ್ದೋಡೋಗ್ತಿದ್ದ ನೀನು, ಚೆನ್ನಾಗೆ ಸಿಗಾಕೊಂಬಿಟ್ಟೆ ಈ ಅಜ್ಜಿ ಕೈಲಿ. ಹ್ಞೂ ಆಗ್ಬೇಕಾಯಿದ್ದೆ ನಿನಗೆ, ಆಗ್ಬೇಕಾಯಿದ್ದೆ. ಹ್ಞೂ ಅನ್ಬೋಸು ನನ್ನ ಮಗನೇ ನಿನಗೆ ಐತೆ.
ಹೋ, ಈ ಅಜ್ಜಿಯಿಂದ ಒಳ್ಳೆ ಕಥಾ ಹೋಗುತ್ತಲ್ಲ. ಈಗಳಜ್ಜಿ, ನಾನೇನಕ್ಕಜ್ಜಿ ಮೋಟ್ರ್ ರಿಪೇರಿ ಮಾಡಕ್ ಹೋಗೋಣ? ಅಯ್ಯ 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 ಅಯ್ಯ, ನನಗೆ ನ್ಯಾವಾಗಿ ಒಂದು ಮೊಬೈಲು ಫೋನ್ ಮಾಡಿದ್ರೆ ಫೋನ್ ಎತ್ತಕ್ ಬರಲ್ಲ ನನಗೆ, ನ್ಯಾವಾಗಿ ಮೋಟ್ರ್ ರಿಪೇರಿ ಮಾಡಕ್ ಬರುತ್ತಾ ನನಗೆ? ಸುಮ್ಮಕ್ ಹೋಗಜ್ಜಿ ಅತ್ಲಾಗಿ. ಓಹೋ, ನಮ್ದೇ ನನಗೆ ಆಗೈತೆ ಮೋಟ್ರ್ ರಿಪೇರಿ ಮಾಡೋದಕ್ಕೆ, ಇವ್ರದ್ದು ಮೋಟ್ರ್ ಕೆಟ್ಟೋಗೈತಂತೆ, ಇವ್ರ ಮೋಟ್ರ್ ರಿಪೇರಿ ಮಾಡೋದಕ್ಕೆ ನಾನು ಹೋಗ್ಬೇಕಂತೆ. ಲೆಕ್ಕ ಹಾಕಳ್ರಿ ಅಜ್ಜಿ ಮಾತಾಡೋದು. ಆ ಸುಮ್ಮಕ್ ಹೋಗಜ್ಜಿ ಅತ್ಲಾಗೆ. ಗೌಡ್ರೆ ಗೌಡ್ರೆ, ಇಲ್ಲೇ ಇದ್ರೆ ಈ ಅಜ್ಜಿ ಬಿಡಲ್ ಕಣ್ರಿ ಗೌಡ್ರೆ, ತಲೆ ಕೆಡ್ಸ್ಬಿಡುತ್ತೆ. ಹ್ಞೂ ನಡ್ರಿ ಗೌಡ್ರೆ, ಮೊದ್ಲು ಹೋಗ್ಬಿಡೋದು ನಡ್ರಿ ಗೌಡ್ರೆ, ನನ್ನ ತಲೆ ಕೆಟ್ಟ ಹೋಗ್ಬಿಡ್ತು. ಅಯ್ಯ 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 ಭಗವಂತ, ನಾನು ಮಿಷಿನು ಮೋಟ್ರ್ ರಿಪೇರಿ ಮಾಡೋದಂತೆ. ಹ್ಞೂ ನೋಡ್ರಿ ಈ ಅಜ್ಜಿ ಮಾತಾಡ್ತಿರೋದು. ಹ್ಞೂ ಬರ್ರಿ ಗೌಡ್ರೆ, ಮೊದ್ಲು ಹೋಗ್ಬಿಡೋದ್ ಕಡೆ ಬರ್ರಿ.
ಅಂದೆ ಏನ್ಲ ಅಂದೆ ರಂಗಜ್ಜ, ಪರವಾಗಿಲ್ಲ ಕಳ್ಳ ನೀನು ಒಂದ್ರೇಟು. ಅಬ್ಬಾ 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 ಅಬ್ಬಾ. ಓಹೋ, ಇವ್ರದ್ದು ಮಾತ್ರ ರಿಪೇರಿ ಮಾಡ್ಕೊಳ್ತಾನಂತೆ, ಬೇರೆಯವ್ರದಕ್ಕೆಲ್ಲ ಹೋಗ್ತಾನಂತೆ, ನಮ್ದು ಮಾತ್ರ ಮೋಟ್ರ್ ರಿಪೇರಿ ಮಾಡೋದಕ್ಕೆ ಬರಲ್ವಂತೆ ಇವನು. ಓ, ಇವನು ಒಬ್ನೇ ಮೋಟ್ರ್ ರಿಪೇರಿ ಮಾಡೋನು. ಊರಾಗ ಬೇರೆ ಕಡೆ ಯಾರು ಇದಾರ, ಬೇರೆ ಯಾರು ಇದಾರ? ಹೋಗಲ್ಲ. ಓ, ಇನ್ನು ಹತ್ತು ಜನ ಕರ್ಕೊಂಬಂದ್ಬಿಟ್ಟು ರಿಪೇರಿ ಮಾಡ್ತೀವಿ ಕಳ್ಳ, ನೀನ್ ಬರಿಲ್ಲ ಅಂದ್ರೆ ನಮ್ಗೇನ್ ಭಯನ? ಹೋಗ ಹೋಗ ಸುಮ್ಕೆ. ಓಹೋ, ಇವ್ ದೊಡ್ಡದಾಗಿ ಇವನು ಒಬ್ನೇ ಕೆಲಸ ಕಲ್ತಿರಂಗೆ ಹೇಳ್ತಿದ್ದಾನೆ ಇವನು.
ಈಗಳಜ್ಜಿ ಈಗಳಜ್ಜಿ ಪಾಪ ಅವನು ಏನಜ್ಜಿ ಮಾಡ್ದ? ಓ ಅವ್ನು ಏನು ಹೇಳ್ತಿಲ್ಲ ಕಣಜ್ಜಿ, ಏನು ಮಾತಾಡ್ತಾನೆ ಇಲ್ಲ ಕಣಜ್ಜಿ. ಅವನ ಮೇಲೆ ಯಾಕಜ್ಜಿ ಹಿಂಗ್ ರೇಗಾಡ್ತಿದ್ಯೋ ಬಂದಡ್ಕೆಲೇನೆ ಪಾಪ ಅವು. ಓ ಲೇ ರಂಗಜ್ಜ, ತಡಿಯಲ್ಲ, ಹೋಗ್ಬಿಡೋದು ನಡಿಲ್ಲ. ಓ.